Hi all, welcome back to my channel. ಇವತ್ತು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಗಿದೆ. ಬೇಜಾರಾಗೋಗಿದೆ ಅನ್ನೋದಕ್ಕಿಂತ ತಲೆ ಕೆಟ್ಟೋಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವೊಂದಷ್ಟು ದಿನದಿಂದ ಕಾಫ್ ಸಿರಪ್ ಹಾಕ್ಬಾರ್ದು ಹಾಕ್ಬಾರ್ದು ಅಂತ ಹೇಳ್ತಿದ್ದಾರೆ. ಅದರಲ್ಲಿ ಎಷ್ಟೊಂದು ಮಕ್ಕಳು ತೀರೋಗಿದ್ದಾರೆ ಅಂತ ಬೇರೆ ಹೇಳ್ಬಿಟ್ರು. ನನಗಂತೂ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗಿತ್ತು. ನಾನು ಇದನ್ನು ಹೇಳಬೇಕು ಹೇಳಬೇಕು ಅಂತ ಅಂದ್ಕೊತಿದ್ದೆ. ಹಂಗಾಗಿ ಇವತ್ತು ಈ ವಿಡಿಯೋ ಮಾಡ್ಕೊಂಡು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಯಾಕಪ್ಪ ಈ ಥರ ಮಾಡ್ತಾರೆ? ನಮ್ಮ ಮಕ್ಳಿಗೆ 15 ದಿನದಿಂದನೂ ನಾವು ಕಾಫ್ ಸಿರಪ್ಪು, ಕೋಲ್ಡ್ ಸಿರಪ್ ಎಲ್ಲ ಹಾಕ್ತಾಯಿದ್ದೀವಿ.
ನಮಗಂತೂ ಸಿಕ್ಕಾಪಟ್ಟೆ ಭಯ ಆಯಿತು ಅಂತಲೇ ಹೇಳ್ಬೋದು. ಸಡನ್ನಾಗಿ ಈ ಥರ ಹೇಳ್ಬಿಟ್ರೆ ಏನು ಮಾಡೋದು, ಈಗ ಹಾಕಿರೋರೆಲ್ಲ ಏನು ಮಾಡೋದು, ಸಡನ್ನಾಗಿ ಸ್ಟಾಪ್ ಮಾಡಿ ಅಂತ ಹೇಳ್ಬಿಟ್ರು. ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ನಾವು ಯಾವುದೇ ಸಿರಪ್ ಹಾಕಿದ್ರೂ ಡಾಕ್ಟರ್ ಕನ್ಸಲ್ಟ್ ಮಾಡಿಯೇ ಹಾಕಬೇಕು. ಆಮೇಲೆ ಇನ್ನು ಓಪನ್ ಆಗಿರೋ ಸಿರಪ್ ಎಲ್ಲ ಹಾಕೋಕ್ಕೆ ಹೋಗ್ಬಾರ್ದು, ನಾವೇ ಮೆಡಿಕಲಲ್ಲಿ ಹೋಗಿ ತೊಗೊಂಬರೋದು ಹಾಕ್ಬಾರ್ದು ಅಂತ ಹೇಳಿದ್ದೆ. ಎಷ್ಟೊಂದು ಜನ ಮೆಡಿಕಲಲ್ಲಿ ಜ್ವರ ಬಂದಿದ ತಕ್ಷಣ, ಕೆಮ್ಮು ಬಂದಿದ ತಕ್ಷಣ ಮೆಡಿಕಲಲ್ಲಿ ತೊಗೊಂಬಂದು ಹಾಕ್ತಾರೆ. ವೆಯ್ಟು ನೋಡಲ್ಲ, ಎಷ್ಟು ml ಹಾಕಬೇಕು ಅಂತಲೂ ನೋಡಲ್ಲ. ಇನ್ನೊಂದು ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ನಮ್ಮ ಆಂಟಿನೂ ಅಷ್ಟೇ, ನಮ್ಮ ವೀಣಾ ಆಂಟಿನೂ ನಮ್ಮ ಕುಮಾರಣ್ಣನೂ ಸ್ಪೂನಲ್ಲೇ ಹಾಕ್ಬಿಡ್ತಾಯಿದ್ರು. ನಂಗೆ ಹೆಂಗೆ ಹಾಕ್ತಾರೆ ಇವರು ಅಂತ ನನಗೆ ಒಂದು ಸಲ ಭಯ ಆಗೋಗಿತ್ತು. ಇವಾಗ ಅದನ್ನು ಯೋಚನೆ ಮಾಡ್ತಿದ್ದೆ, ನಮ್ಮ ಗುಣಂಗೆ ಪಾಪ ಸ್ಪೂನಲ್ಲೇ ಹಾಕ್ಬಿಟ್ಟಿದ್ದಾರೆ ಇಷ್ಟು ದಿನ ಸಿರಪ್ನ. ನಂಗೆ ಅದು ಅನಿಸ್ತು ಅಲ್ವಾ, ನಮ್ಮ ಆಂಟಿಯವರೆಲ್ಲ ಸ್ಪೂನಲ್ಲೇ ಹಾಕ್ಬಿಡ್ತಲ್ಲ, ಎಷ್ಟು ml weight ಎಷ್ಟಿದೆ ಏನು ಚೆಕ್ಕೇ ಮಾಡಲಿಲ್ಲ ಅಂತ ಬೇರೆ ಅನಿಸ್ತಾಯಿತ್ತು ನನಗೆ. ಈಗ ಅನಿಸಿದ್ದು, ಆವಾಗ ಏನೋ ಒಂದು ಸ್ವಲ್ಪ ಹಾಕ್ತಾರೆ ಅಂತ ಅಂದ್ಕೊಂಡೆ. ಈಗ ಈ ಥರ ಎಲ್ಲ ಆದಮೇಲೆ ಮಕ್ಳಿಗೆ ಅದು ಎಲ್ಲ ಪಾಯ್ಸನ್ ಆಗಿಬಿಡುತ್ತೆ, ಅದು ಗೊತ್ತಾಗಲ್ಲ. ಕೆಲವೊಂದು ಸಲ ಡೈರೆಕ್ಟಾಗಿ ಆಗುತ್ತೆ, ಕೆಲವೊಂದು ಸಲ ಸ್ಲೋ ಪಾಯ್ಸನ್ ಥರ ಆಗಿಬಿಡುತ್ತೆ. ಇದೆಲ್ಲ ಯೋಚನೆ ಮಾಡ್ಕೊಂಡು ಹೋದರೆ ಅಪ್ಪ ಸಿಕ್ಕಾಪಟ್ಟೆ ಭಯ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಮಕ್ಕಳಿಗೆ ಸಿರಪ್ ಹಾಕುವಾಗ ಸ್ವಲ್ಪ ಯೋಚನೆ ಮಾಡಿಕೊಂಡೇ ಹಾಕಿ. ಅಂದರೆ ನೀವು ಡಾಕ್ಟರ್ ಕನ್ಸಲ್ಟ್ ಮಾಡದೆ ಯಾವುದನ್ನು ಹಾಕೋಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ಇವಾಗ ಹಾಕಿರೋರು ಏನು ಮಾಡೋದು ಒಂದು ಗೊತ್ತಾಗ್ತಾಯಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗಿದೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಪ್ರಣಿ ಊರಲ್ಲಿದ್ದಾಗ ಕಬಾಬ್ ಬೇಕು ಅಂತ ಕೇಳ್ತಾ ಇದ್ದ. ನಾವು ಬಂದಾಗಿಂದ ಮಾಡಿಕೊಡ್ಲೇ ಇಲ್ಲ. ಊರಲ್ಲಿ ಸ್ವಲ್ಪ ಹೆಲ್ತೆಲ್ಲ ಹಾಳಾಗಿರೋದ್ರಿಂದ ನಾವು ಜಾಸ್ತಿ ಚಿಕನ್ ಮಟನೇ ಕಂಟಿನ್ಯೂಸ್ ಮಾಡ್ತಾಯಿದ್ವಿ. ಹಂಗಾಗಿ ಅವನು ಕಬಾಬ್ ಮಾಡಿಕೊಟ್ಟಿರಲಿಲ್ಲ. ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೇಲಿ ಏನೇ ಮಾಡಿದ್ರು ನಾವು ಉಪ್ಸಾರು ಮಾಡಿರಲೇಬೇಕು. ಯಾಕಂದರೆ ಚಿಕ್ಕವನಿಗೂ ಚಿಕ್ಕ ಪಾಪುಗೆ ಇವನು ಚಿಕನಾರು ಮಾಡಿರಲಿ, ಮಟನ್ ಸಾಂಬಾರಾದ್ರು ಇರಲಿ, ಅವರು ಉಪ್ಸಾರೇ ಇಷ್ಟಪಟ್ಟು ತಿನ್ನೋದು. ಹಂಗಾಗಿ ನಮ್ಮ ಮನೇಲಿ ಯಾವಾಗಲೂ ಉಪ್ಸಾರು ಮಾಡ್ತಾನೇ ಇರ್ತೀನಿ. ನಾನಿವತ್ತು ಒಂದೆರಡು ಉಪ್ಸಾರು ರೆಸಿಪಿನೂ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಎರಡು ರೆಸಿಪಿನೂ ಇದ್ರಲ್ಲಿ ಹಾಕಿದ್ದೀನಿ. ಏನು ರೆಸಿಪಿ ಅನ್ನೋದೇನು ದೊಡ್ಡ ಸಾಧನೆ ಅಲ್ಲ, ಬಟ್ ತುಂಬ ಜನ ಗೊತ್ತಿಲ್ಲ ಅಲ್ವಾ, ಅದಕ್ಕೆ ಒಂದೊಂದೇ ಒಂದೊಂದೇ ಹಾಕೋಣ ಅಂತ ಅಂದ್ಕೊತಿದ್ದೆ. ಬಟ್ ನಾನು ಯಾಕೆ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಇವತ್ತು ಎರಡೂದು ಮೊನ್ನೆದು ನಿನ್ನೆದು ಎಲ್ಲ ಮಾಡಿದ್ನಲ್ಲ, ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಮತ್ತು ಅವನಿಗೆ ಈ ಥರ ಕಬಾಬ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೆ. ಮತ್ತು ನಾವು ನಮ್ಮ ಮನೆಯವ್ರು ಯಾವಾಗ್ಲೂ ಒಂದು ಸಲ ಕರ್ದಿದ್ದ ಎಣ್ಣೆನ ಮತ್ತೆ ಹಾಕೋಕ್ಕೆ ಬಿಡಲ್ಲ, ಮಕ್ಕಳು ತಿಂತಾರಲ್ವ, ಆರೋಗ್ಯ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಈ ಎಣ್ಣೆನ ಎತ್ತಿಕ್ಕಿಸ್ಬಿಟ್ರು. ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ ನಾನು ಅಂತ ಅಂದ್ಬಿಟ್ಟು ಬಂದು ಬೇರೆ ಹೊಸ ಆಯಿಲ್ ತೊಗೊಂಬಂದು ಮತ್ತೆ ಮಾಡಿದ್ದು. ನಾನು ಹಳೇದು ಹಾಕ್ಬಿಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಚೆಕ್ ಅಲ್ಲಿಂದ ಸ್ವಲ್ಪ ಬಂದುಬಿಡ್ತಾರೆ. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ, ಸುಮ್ಮನೆ ವೇಸ್ಟ್ ಆಗುತ್ತೆ. ಮತ್ತೆ ಸಾಂಬಾರ್ಗೆ ಹಾಕೋಕ್ಕೂ ಬಿಡಲ್ಲ, ಯಾವುದಕ್ಕೆ ಹಾಕೋಕ್ಕೂ ಬಿಡಲ್ಲ. ಎಣ್ಣೆನ ಚೆಲ್ಲೋಕ್ಕಾಗುತ್ತಾ? ನಂಗೆ ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ ಒಂದೊಂದು ಸಲ. ಆದ್ರೂ ಮಕ್ಳ ಹೆಲ್ತಿಗೋಸ್ಕರ ಈ ಥರ ಕರ್ದಿರೋ ಎಣ್ಣೆಗಳನ್ನ ಮತ್ತೆ ಮತ್ತೆ ಯೂಸ್ ಮಾಡೋದು ಚೆನ್ನಾಗಿರಲ್ಲ ಅಂತಲೇ ಅನಿಸುತ್ತೆ. ಮತ್ತು ಚಿಕನ್ ಸಾಂಬಾರೆಲ್ಲ ರೆಡಿ ಮಾಡಿದ್ದೆ, ಅದ್ರೊಳಗೆ ಮೊಟ್ಟೆ ಹಾಕಿದ್ದೆ, ಮಕ್ಳುಗಳು ತಿಂತಾರೆ ಅಂತ ಅಂದ್ಬಿಟ್ಟು. ಇನ್ನೊಂದು ಸಲ ಯಾರು ಸಪ್ರೇಟಾಗಿ ಬೇಯಿಸೋರು. ಮಕ್ಕಳನ್ನ ಎಷ್ಟು ಕೇರ್ ಮಾಡಿದ್ರೂ ಸಾಕಾಗೋದೇ ಇಲ್ಲ.
ಹಿಂಗೆ ಏನಾದರೂ ಒಂದೊಂದು ಮಾಡ್ಕೊಂಬಿಡ್ತಾರೆ, ಸಖತ್ತು ಬೇಜಾರಾಗೋಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಇವನಿಗೆ ಅನ್ನ ರೈಸು ಏನೇ ಇದ್ರೂ ನಮ್ಮ ಮನೇಲಿ ಈ ಥರ ರೊಟ್ಟಿ ಹಿಟ್ಟಾಗಲಿ ದೋಸೆ ಹಿಟ್ಟಾಗಲಿ ಇರ್ಬೋದು, ಇರಲೇಬೇಕು. ಹಂಗೆ ಹಿಟ್ಟನ್ನು ರೆಡಿ ಮಾಡಿದೆ. ಇದನ್ನೆಲ್ಲ ಅವನೇ ಸುತ್ತ ಈ ಥರ ಹಾಳು ಮಾಡಿರೋದು. ಹಾಗಾಗಿ ಹುರುಳಿಕಾಳು ಮತ್ತು ಹೀರೆಕಾಯಿ ಒಂದು ಉಪ್ಸಾರು ಮಾಡಿದ್ದೆ. ಮತ್ತು ಬೇಳೆ ಮತ್ತು ಇನ್ನೇನು ಹೆಸರು ಕಾಳು ಬೀನ್ಸು ಎಲ್ಲ ಹಾಕಿ ಮಾಡಿದ್ದೆ. ಎರಡೂ ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಮಕ್ಕಳಿರೋರು ಆದಷ್ಟು ಎಷ್ಟು ಕೇರ್ ಮಾಡ್ತೀರೋ ಅಷ್ಟು ಕೇರ್ ಮಾಡಬೇಕು ಅಂತಲೇ ಹೇಳ್ತೀನಿ. ಮತ್ತು ಇವತ್ತೊಂದು ನಮ್ಮ ಪರಿ ಕಾಫಿ ಹಾಕ್ಕೊಂಡು ಸ್ವಲ್ಪ ಹೊಟ್ಟೆನೂ ಸುಟ್ಕೊಂಡ್ಬಿಟ್ಟಿದ್ದಾನೆ. ತಲೆ ಹೆಂಗಾಗಿದೆ ಅಂದರೆ ಎಷ್ಟೇ ಕೇರ್ ಮಾಡಿದ್ರು ನಾವು ಮಕ್ಕಳು ಹಿಂಗೆ ಹಿಂಗೆ ಮಾಡ್ಕೋತಾರೆ. ಅವತ್ತು ನಮ್ಮ ಮನೆಯವರು ಇದ್ದರು ನಿನ್ನೆ, ಮನೆಯವರಿದ್ದರು ನಾವಿದ್ರೂ ಈ ಥರ ಆಗಿದೆ. ಏನು ಮಾಡೋದು ಗೊತ್ತಿಲ್ಲ. ನಿಮ್ಮ ಮನೇಲೂ ಮಕ್ಕಳಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳಿ. ಒಬ್ಬರೇ ಇಬ್ಬರು ಮಕ್ಕಳನ್ನ ಹ್ಯಾಂಡ್ಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಫುಲ್ಲು ಸುಸ್ತಾಗೋಗಿರ್ತಾರೆ ಹೆಣ್ಮಕ್ಳು. ಎಲ್ಲ ಹೆಣ್ಮಕ್ಳ ಮೇಲೆ ಹಾಕ್ಬಿಟ್ಟು ಅವ್ರನ್ನೇ ಬ್ಲೇಮ್ ಮಾಡಿಬಿಡ್ತಾರೆ. ಹಂಗಾಗಿ ಏನು ಹೇಳೋದು ನಂಗೆ ಗೊತ್ತಿಲ್ಲ. ಬಟ್ ತಪ್ಪು ನನ್ನ ಕಡೆಯಿಂದ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ನೋಡ್ಕೋಬೇಕಿತ್ತು, ನೋಡ್ಕೊಳ್ಳಿಲ್ಲ. ನೀವು ಏನಾದರೂ ಮಕ್ಕಳಿದ್ರೆ ಆದಷ್ಟು ಕೇರ್ ಮಾಡಿ. ನಮ್ಮ ಪಾಪುಗೆ ಸ್ವಲ್ಪ ಜಾಸ್ತಿನೇ ಗಾಯ ಆಗಿದೆ, ಅದು ಸಿಕ್ಕಾಪಟ್ಟೆ ನೋವಾಗ್ತಿದೆ. ಅದು ನಿಮ್ಮ ಹತ್ರನೂ ಶೇರ್ ಮಾಡೋಣ. ನಿಮ್ಮ ಮನೇಲೂ ಮಕ್ಕಳಿರ್ತಾರೆ, ಸ್ವಲ್ಪ ಕೇರಾಗಿ ನೋಡ್ಕೊಳ್ಳಿ. ನಾನು ಮಾಡಿದ ಮಿಸ್ಟೇಕ್ ನೀವು ಮಾಡ್ಕೋಬೇಡಿ. ಅವನಂತೂ ಸಿಕ್ಕಾಪಟ್ಟೆ ಸಫರ್ ಆಗ್ತಿದ್ದಾನೆ. ಅವನಿಗೆ ಅಷ್ಟು ನೋವಾಗ್ತಿದ್ದಾನೆ, ಅದಕ್ಕಿಂತ ಹೆಚ್ಚಾಗಿ ನೋವು ನಮಗಾಗ್ತಿದೆ. ಅದು ಹೇಳ್ಕೊಳಕ್ಕಾಗ್ತಿಲ್ಲ. ನನಗೆ ನೋವಾಗಿದ್ರೆ ನಂಗೆ ಇಷ್ಟು ನೋವಾಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ನಿಮ್ಮ ಹತ್ರನೂ ಶೇರ್ ಮಾಡೋಣ ಅನಿಸಿತ್ತು, ಅದಕ್ಕೆ ಶೇರ್ ಮಾಡಿದೆ. Thank you.